ಹಾ ಇರೋದು ಗಣೇಶನ ದೇವಸ್ಥಾನಕ್ಕೆ. ಇದು ದೇ- ಈ ದೇವಸ್ಥಾನಕ್ಕೆ ಡೈಲಿ ಬರ್ತಿದ್ದೆ ನಾನು. ಯಾರು ನೀವು ಆಂಟಿನಾ? ತಗೊಂಡಿದ್ದೀನಿ ತಗೊಂಡಿದ್ದೀನಿ. ಹೋಗ್ತಾ ಇದಾರೆ. ಹಾ, ಜನ ಇನ್ ರಶ್ ಹೋಗ್ತಾರೆ ಅವ್ರೆ. ಹೆಂಗ್ ಕದೀತಾರ ನೋಡಿ, ಹೆಂಗ್ ಕದೀತಾರ ನೋಡಿ ಇವ್ರು. Hi hello, welcome back to Vidhya shree vlogs. So ಈ ಲಾಗಲ್ಲಿ ನಾನು ನಿಮಗೆ ನಮ್ಮ ಹಲಸೂರಿನ ದೇವಸ್ಥಾನಗಳನ್ನ ತೋರಿಸ್ತೀನಿ. ಸೊ ಈಗ ರೀಸೆಂಟಾಗಿ ಕರಗ ಆಗಿದೆ ಅಲ್ವಾ, ಹಾಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಡಿಗ್ರಿ ಮಾಡಿದ್ದು ಹಲಸೂರಲ್ಲಿ ಆಗಿರೋದ್ರಿಂದ ತುಂಬ ದೇವಸ್ಥಾನಕ್ಕೆ ಕನೆಕ್ಷನ್ ಇದೆ. ಸೊ ಹಾಗೆ ಕನೆಕ್ಟ್ ಅಂದರೆ ಎಮೋಷನಲ್ ಕನೆಕ್ಷನ್ ಇರುತ್ತೆ. ಸೊ ಹಾಗಾಗಿ ಅಮ್ಮವರೆಲ್ಲ ಬಂದಿದ್ರಲ್ಲ ಇಲ್ಲಿಗೆ, ಹಾಗೆ ಎಲ್ಲರೂ ಹೋಗಿ ಬರೋಣ ಹಲಸೂರಿಗೆ ಅಂತ ಅಂದ್ಕೊಂಡಿದ್ದೀವಿ. ಸೊ we are going. ಹೇಗಿರುತ್ತೆ ಅಂತ ಜರ್ನಿ ತೋರಿಸ್ತೀನಿ. ಈ ವ್ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. Come let's go. Finally ಮೆಟ್ರೋಗೆ ಬಂದಿದ್ದೀವಿ ಎಲ್ಲರೂ. ಮಮ್ಮಿ, ಅಜ್ಜಿ, ಮಕ್ಕಳು, ಗಗನ ಆ್ಯಂಡ್ ಮೋ, ರೋಹಿ, ಅಂಜು. ಗಗನ ಬಂಕ್ ಹಾಕಿದಾಳೆ ಕಾಲೇಜ್ಗೆ. ಯಾಕೆ ಬಂಕ್ ಹಾಕಿರೋದು? ಹೋಗೋಕ್ಕಾಗಲ್ವಾ ಕಾಲೇಜ್ಗೆ? ಎಷ್ಟು ರಶ್ ಇದೆ ಗೊತ್ತಾ?
ದೊಡ್ಡಮ್ಮ ಬಂದಿದ್ದಾರೆ, ಹಂಗೆಲ್ಲ ಹೋಗಕ್ಕಾಗಲ್ಲ.
ಫುಲ್ ರಶ್ ಇದೆ, ಫುಲ್ ರಶ್ ಇದೆ. ನೋಡೋಣ, ಏನು ಎ ಸಿ ಅಲ್ಲಿ ಹೋಗೋದಲ್ವಾ, ಆರಾಮ್ಸೆ ಹೋಗ್ಬಿಡ್ಬೋದು. ತಿಂಡಿಗೆ ಬಂದ್ವಿ ಇಲ್ಲಿ ಮುರುಗನ್ ಕೆಫೆ ಅಂತ ಹಳೇ ಹೋಟೆಲು. ಸೊ ಇಲ್ಲಿ ತಿಂಡಿಗೆ ಬಂದಿದ್ದೀವಿ. ಇರು ಇರು. ಇಡ್ಲಿ, ಮಲ್ಲಿಗೆ ಇಡ್ಲಿ.
ಇಲ್ಲಿನ ಮಸಾಲೆ ದೋಸೆ ಸಖತ್ ಕ್ರಿಸ್ಪಿ ಆಗಿರುತ್ತೆ. ಸೊ ನಾವು ಮಸಾಲೆ ದೋಸೆ ತೊಗೊಂಡ್ವಿ, ನಾನು, ರೋಹಿತ್, ಯೋಗಿತಾ ಆ್ಯಂಡ್ ಅಂಜು ಅವರೆಲ್ಲ ಮಲ್ಲಿಗೆ ಇಡ್ಲಿ ತೊಗೊಂಡ್ರು. ಸಖತ್ ಟೇಸ್ಟಿ ಆಗಿತ್ತು. ಆ್ಯಂಡ್ ಇದಾಗಿದ ತಕ್ಷಣ ನಾವು ಹೊರಗಡೆ ಹೋಗ್ಬೇಕಲ್ವಾ, ದೇವಸ್ಥಾನಗಳಿಗೆ ಹೋಗಬೇಕು. ಹಾಗೆ ಕಾಫಿ ಕೂಡ ಫಿಲ್ಟರ್ ಕಾಫಿ ತೊಗೊಂಡ್ವಿ. ಕಾಫಿ ಕುಡಿದು ನಾವೀಗ ದೇವಸ್ಥಾನ ಟಮ್ ಟೆಂಪಲ್ ರನ್ಸ್ಗೆ ಹೋಗ್ಬೇಕು. ನಾವು ಹೋಗೋ ದೇವಸ್ಥಾನ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಆ್ಯಂಡ್ ಗಣಪತಿ ದೇವಸ್ಥಾನ. ಸೊ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಲ್ಲೇ ನಿಯರ್ ಬೈ ಇದ್ದಿದ್ದು, ಸೊ ಹಾಗಾಗಿ ಬಂದಿದ್ದೀವಿ. ಇಲ್ಲಿ ತಮಿಳಿಯನ್ಸ್ ಜಾಸ್ತಿ ಇರೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿರೋ ರಂಗೋಲಿ ಹಾಕ್ತಾರೆ.
ಮುರುಗನ್ ಟೆಂಪಲ್ ಎಷ್ಟು ದಿನ ಆದ್ಮೇಲೆ ಬರ್ತಾ ಇದ್ದೀನಿ ಗೊತ್ತಾ ನಾನು ಈ ದೇವಸ್ಥಾನಕ್ಕೆ. So happy. ಎಲ್ಲ ರೌಂಡಿಂಗ್ ನಡೀತಾ ಇದ್ದಾರೆ. ನಾವೆಲ್ಲ ಈ ದೇವಸ್ಥಾನಕ್ಕೆ ನಾವು ಕಾಲೇಜಲ್ಲಿ ಇರ್ಬೇಕಾದ್ರೆ ಪ್ರತಿ ಸೋಮವಾರ ಅವ್ರ ಟ್ಯೂಸ್ಡೇ ಬರ್ತಾ ಇದ್ವಿ ಇಲ್ಲಿಗೆ. ಆ್ಯಂಡ್ ನೆಕ್ಸ್ಟ್ ಹೋಗೋ ದೇವಸ್ಥಾನಕ್ಕೆ ಗಣಪತಿ ದೇವಸ್ಥಾನ ಪ್ರತಿದಿನ ಹೋಗ್ತಿದ್ದೆ ನನ್ನ ಕಾಲೇಜಲ್ಲಿ ಮೂರು ವರ್ಷ ಕಂಪ್ಲೀಟ್ ಆಗಿ. ಹಾಂ, ಎಷ್ಟೊಂದು ಮಿಸ್ ಆಗುತ್ತೆ, ಎಷ್ಟೊಂದು ಲೈಫ್ ಚೇಂಜ್ ಆಗೋಗಿದೆ ಈಗ.
ಕೆಳಗಡೆ ಬಂದ್ವಿ, ಇದೇ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಇಲ್ಲಿರೋರೆಲ್ಲ ಮುರುಗನ್ ಟೆಂಪಲ್ ಅಂತ ಕರೀತಾರೆ ಇದನ್ನ, because Tamilians ಜಾಸ್ತಿ ನಾನು ಹೇಳ್ದಂಗೆ ಇಲ್ಲಿ ಹಲ್ಸೂರಲ್ಲಿ, ಹಾಗಾಗಿ ಇದನ್ನ ಮುರುಗನ್ ಟೆಂಪಲ್ ಅಂತ ಕರೀತಾರೆ. ಇಲ್ಲಿ ಇವಾಗ ತೇರು ಎಳಿತಾರೆ, ಕರ್ಗ ಆಗಿದೆಯಲ್ವಾ, ಸೊ ತೇರು ಎಳೆಯೋದೆಲ್ಲ ಇದೆ. ಸೋಮೇಶ್ವರನ ದೇವಸ್ಥಾನ ಇದೆ. ಹಲ್ಸೂರು ಸೋಮೇಶ್ವರನ ದೇವಸ್ಥಾನ ಅಂದರೆ ಫೇಮಸ್ ದೇವಸ್ಥಾನ. ಸೊ ನಾನು ಯಾವಾಗಾದ್ರು ಬಂದಾಗ ಈ ಥರ ಬಂದಾಗೆಲ್ಲ ಬೆಲ್ಲದ ದೀಪ ಹಚ್ತೀನಿ, ಬೆಲ್ಲದ ತುಪ್ಪದ ದೀಪ ಹಚ್ತೀನಿ. ಸೊ ಎಸ್, ಈಗ ಹಚ್ಚಿದ್ದೀವಿ. ಆ್ಯಂಡ್ ಒಳಗಡೆ ಹೋಗಬೇಕು. ಒಳಗಡೆ ಎಲ್ಲ ವೀಡಿಯೋ ಮಾಡೋದಕ್ಕೆ ಅಲೋ ಮಾಡಲ್ಲ ಇಲ್ಲಿ. ಇಲ್ಲಿ ತುಂಬ ಸ್ಟ್ರಿಕ್ಟು ದೇವಸ್ಥಾನ ಇಲ್ಲಿ. ಸೊ ಸೋಮೇಶ್ವರನ ದೇವಸ್ಥಾನ ಅಷ್ಟೇ ತುಂಬ ಸ್ಟ್ರಿಕ್ಟ್ ದೇವಸ್ಥಾನ. ಆದರೂ ಒಂದಷ್ಟು ವೀಡಿಯೋ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ, ದರ್ಶನ ಮಾಡಿಸ್ತೀನಿ ನೋಡಿ. ಆ್ಯಂಡ್ ಹಾಗೆ ಪೂಜೆ ಮುಗೀತು ಆ್ಯಂಡ್ ದರ್ಶನ ಕೂಡ ಮುಗೀತು. ತುಂಬ ಚೆನ್ನಾಗಿ ದರ್ಶನ ಆಯಿತು. ನೆಕ್ಸ್ಟ್ ಇದು ಬಂದು ಅಲ್ಲೇ ಪಕ್ಕದಲ್ಲಿರೋ ನಾಗದೇವತೆಗಳ ದೇವಸ್ಥಾನ. ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ನಾನು ಹೋಗ್ಬೇಕಾದ್ರೆ ಭಯ ಆಗೋಗ್ಬಿಟ್ಟಿತ್ತು, ಆಮೇಲೆ ಆಮೇಲೆಲ್ಲ ಅಡ್ಜಸ್ಟ್ ಆಗೋದೆ. ಈ ಎಲ್ಲರೂ ಬಂದು ಹಾಲು ತಣಿ ಎರೆಯೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಸೊ ಇಲ್ಲಿಂದ ನಾವು ನೆಕ್ಸ್ಟ್ ಬರೋದು ಗಣಪತಿ.
ಸೊ ಆದಿ ವಿನಾಯಕ ಸ್ವಾಮಿ ದೇವಸ್ಥಾನ ಅಂತ ನಾನು ತೇಜು ಗಡ್ಡಿ ಎಲ್ಲರೂ ಬರ್ತಿದ್ವಿ ಡೈಲಿ. ಬನ್ನಿ ತೋರಿಸ್ತೀನಿ.
ಇದು ನನ್ನ ಫೇವ್ರೆಟ್ ದೇವಸ್ಥಾನ. ಪ್ರತಿದಿನ ಬರ್ತಿದ್ದೆ ನಾನು, ಪ್ರತಿದಿನ ಕರ್ಪೂರ ಹಚ್ಚೋದಕ್ಕೆ ಅಂತ ಬರ್ತಿದ್ದೆ. ಇಲ್ಲಿನ ಒಂದು ಏನು ವಿಶೇಷ ಅಂದರೆ ಇಲ್ಲಿ ತೆಂಗಿನಕಾಯಿ ಇಟ್ಟಿದ್ದಾರಲ್ವ, ಸೊ ಇದು ತೆಂಗಿನಕಾಯಿ ಹಾರ, ಅದನ್ನು ಗಣಪತಿಗೆ ಹಾಕ್ತಾರೆ. ಜಾಸ್ತಿ ಹೂ ಡೆಕೋರೇಷನ್ಗಿಂತ ತೆಂಗಿನಕಾಯಿ ಡೆಕೋರೇಷನ್ ಇಲ್ಲಿ ಜಾಸ್ತಿ, ತಮಿಳಿಯನ್ಸ್ ಅಲ್ವಾ, ಹಾಗಾಗಿ.
ಫೈನಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆಗಿದೆ. ಬಾ ತೋರಿಸ್ತೀನಿ. ಆಮೇಲೆ ಆ ಕಡೆ ಹೋಗಿ ಫೋಟೋ ಹೊಡ್ಕೋಬೇಕು.
Degree college, Saint Anne's college. Wow, ಎಷ್ಟು ಮೆಮೊರೀಸ್ ಇದೆ ಗೊತ್ತಾ ಇದರಲ್ಲಿ. ಮಿಸ್ಸಿಂಗ್.
ಕೆಂಪಮ್ಮಿ ತಾಯಿ.
ಅಕ್ಕ ಚಪ್ಪಲಿ ಒಳಗಡೆ ಬಿಡೋದು.
ಇಲ್ಲೇ ನಿಲ್ಸಮ್ಮ, ಏನಾಗಲ್ಲ.
ಆ್ಯಂಡ್ ಮಡ್ಲಕ್ಕಿ ಬೇರೆ ಕೊಡಬೇಕಿತ್ತು ಮಮ್ಮಿ, ಹಾಗಾಗಿ ಅಲ್ಲಿ ತಗೊಂಡಿದ್ದೀನಿ. ಆ್ಯಂಡ್ ಉಪ್ಪು ಮತ್ತು ಮೊಸರು ಇಲ್ಲಿನ ಫೇವ್ರೇಟು.
ಉಪ್ಪು ಮೊಸರು ಯಾರು ಇಸ್ಕೊಂಡ್ರು? ಕೊಟ್ಟಿದ್ದು ಉಪ್ಪು ಮೊಸರಿಗೆ.
ಕೆಂಪಮ್ಮನ ದೇವಸ್ಥಾನ ಅಂತ ಇದು. ಇದು ಲೈಕ್ ಏನು ಉಪ್ಪು ಮೊಸರು ಅಲ್ಲಿ ಹಾಕ್ತೀವಿ ನೋಡಿ. ಇಲ್ಲಿ ಬಂದು ಬಂದ್ವಲ್ವಾ, ಇಲ್ಲಿ ಉಪ್ಪು ಮೊಸರು ಎಲ್ಲರೂ ಹಾಕ್ಬಿಟ್ಟು ಒಳಗಡೆ ಹೋಗಬೇಕು. ಆ್ಯಂಡ್ ಇಲ್ಲಿ ರಾಗಿ ಅಂಬ್ಲಿ ತುಂಬ ಫೇಮಸ್ಸು. ಎಲ್ಲರೂ ಪ್ರಸಾದಕ್ಕೆ ಅಂತ ರಾಗಿ ಅಂಬ್ಲಿ, ಬೇವಿನ ಸೊಪ್ಪು ಎಲ್ಲ ತೊಗೊಂಬರ್ತಾರೆ. ಆ್ಯಂಡ್ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ.
ಅಲ್ಲ, ಫೋಟೋ ಹೊಡ್ಕೊಂಡು ಹೋಗ್ಬಿಡೋಣ ಅಂತ.
ಇಲ್ಲೆಲ್ಲ ತೇರು ಬರುತ್ತಲ್ಲ ಈಗ, ಸೊ ಬಾಳೆ ಬಾಳೆಹಣ್ಣಿಗೆ ದವನ ಚುಚ್ಚಿ ಎಲ್ಲ ಹಾಕ್ತಾರೆ ಅದ್ರ ಮೇಲೆ.
ಹಾ ಹಾ ದೇವಸ್ಥಾನ ಹತ್ರ ಬರುತ್ತಲ್ವಾ ಇದು ತೇರು?
ಆ್ಯಂಡ್ ಹಾಗೆ ಒಂದಷ್ಟು ಪ್ಯಾಕೆಟ್ಸಲ್ಲಿ ಉಪ್ಪು ಮತ್ತು ಮೆಣಸಿಟ್ಟಿದ್ರು, ಅದು ನನಗೆ ಗೊತ್ತಿಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು.
ಸೋಮೇಶ್ವರನ ದೇವಸ್ಥಾನ ಹತ್ರ ಪಕ್ಕದ ರೋಡಾಗ ಬರ್ತದಾ?
ಆ್ಯಂಡ್ ಇಲ್ಲಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಹಾಗೆ ತೇರ್ನೆಲ್ಲ ನೋಡಿಕೊಂಡು ಹಂಗೆ ಒಂದಷ್ಟು ಫೋಟೋಸ್ ತೆಕ್ಕೊಂಡು ಹೋಗೋಣ ಅಂತ. ಎಷ್ಟು ನೀಟಾಗಿ ಜೋಡಿಸ್ಕೊಂಡಿದಾರಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಂಡ್ ಎಷ್ಟು ಪ್ರಾಪರಾಗಿ ಜೋಡಿಸ್ಕೊಂಡಿದ್ದಾರೆ. ಆ್ಯಂಡ್ ಇದೇ ದೇವಸ್ ಇದೇ ರೋಡಲ್ಲೇ ಸೋಮೇಶ್ವರನ ದೇವಸ್ಥಾನ ಇರೋದು. ತೇರೆಳೆಯೋದು ಸ್ವಲ್ಪ ಲೇಟು, because ಟೈಮಿಂಗ್ಸ್ ಎಲ್ಲ ನೋಡಿಕೊಂಡು ಅವರು ತೇರೆಳಿಬೇಕು.
ಯಾರು ನೀವು ಆಂಟಿನಾ? ತಕೊಂಡಿದೀನಿ ತಕೊಂಡಿದೀನಿ.
ಹಾಗೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ, ನಾವು ಮನೆಗೆ ಬೇರೆ ವಾಪಸ್ ಹೋಗ್ಬೇಕಲ್ವ, ಸ್ವಲ್ಪ ದೂರ. ಹಾಗಾಗಿ we are moving. Next ನಾವು ಸೋಮೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ರೋಡಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ಆ್ಯಂಡ್ ಎಷ್ಟೊಂದು ಅಂಗಡಿಗಳೆಲ್ಲ ಆಗಾಗ ಓಪನ್ ಆಗ್ತಾ ಇತ್ತು.
ಕಳ್ಳಪೊಡಿ.
ಕಡಲೆಪುರಿ ಅಂಗಡಿ ನೋಡಿದ್ರಲ್ಲ, ಜಾತ್ರೆ ಅಂದರೆ ಇದ್ದೇ ಇರುತ್ತೆ ಅಲ್ವಾ. ಸೊ ಆ ಅಂಗಡಿಗಳೆಲ್ಲ ಓಪನ್ ಆಗ್ತಾ ಇತ್ತು ಈಗೀಗ. ಸೊ ನಾವು ಬೆಳಗ್ಗೆನೇ ಹೋಗಿರೋದ್ರಿಂದ ಬೇಗ ಬೇಗ ದರ್ಶನ ಕೂಡ ಆಯಿತು ನಮಗೆ.
ಉಂಡಿ ಬೇಕಾ? ಬಾ, ಬರುವಾಗ ನೋಡೋಣ ಬಾ.
ಅಕ್ಕ ಉಂಡಿ ಕಳ್ದೋಗೈತೆ.
ಯಾರು ಕಳ್ದಾಕಿದ್ದು?
ಯಾರ್ ಗೊತ್ತು? ಅಕ್ಕ ನಂಗೆ ಆಟ ಸಾಮಾನು ಕೊಡ್ಸು.
ಹ್ಮ್, ಆಮೇಲೆ
ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ, ಅಮ್ಮ ಅಮ್ಮ ಪ್ಲೀಸ್ ಅಮ್ಮ ಕೊಡ್ಸಮ್ಮ.
ಹ್ಮ್ ಹ್ಮ್ ಕೊಡ್ಸೋಣ ಬಾ.
ಸ್ಟೀಲ್ ಆಟ ಸಾಮಾನು.
ನೋಡಿ ಸೋಮೇಶ್ವರನ ದೇವಸ್ಥಾನ, ಹಲಸೂರು ಸೋಮೇಶ್ವರನ ದೇವಸ್ಥಾನದಲ್ಲಿ ಎಷ್ಟೊಂದು ಫಿಲಮ್ಸ್ ತೆಗ್ದಿದ್ದಾರೆ. ಮಾಲಾಶ್ರೀದು ಆ್ಯಂಡ್ ಇನ್ನೂ ಒಂದಷ್ಟು ಜನದ್ದೆಲ್ಲ ಫಿಲಮ್ಸ್ ಎಲ್ಲ ತೆಗ್ದಿದ್ದಾರೆ. ಆ್ಯಂಡ್ ಒಳಗಡೆ ಹೋಗಿದ್ದೀವಿ.
ಏಯ್, ಫಸ್ಟ್ ಓಪನ್ ಮಾಡೋಣ ಬನ್ರಿ, ಫಸ್ಟ್ ಓಪನ್ ಮಾಡೋಣ.
ದೇವಸ್ಥಾನ ಸುತ್ತಲೂ ಶಿವನ ದೇವಸ್ಥಾನಗಳಿದೆ, ಆಂಜನೇಯ ದೇವಸ್ಥಾನ ಎಲ್ಲ ಇದೆ. ಕವರ್ ಮಾಡಿ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಒಳಗಡೆ ಬಂದು ಕಲ್ಯಾಣೋತ್ಸವ ನಡೀತಾ ಇದೆ.
ಯಾಕೋ
ಶಿವಂಗೂ ಪಾರ್ವತಿಗೂ ಲೈಕ್ ಮದುವೆ ಮಾಡಿಸ್ತಾರಲ್ವ, ಸೊ ಅದನ್ನು ನಡೀತಾ ಇದೆ. ಅದಾದ್ಮೇಲೆ ತೇರು ಎಳೆಯೋದು. ಸೊ ಪಟ್ಟಕ್ಕೆಲ್ಲ ಕೂರಿಸಿದ್ರು.
ಇಲ್ಲಿ ದೇವ್ರನ್ನ ಪಟ್ಟಕ್ಕೆಲ್ಲ ಕೂರಿಸಿರಲ್ಲ, ಇಲ್ಲೇ ಅವರು ಕಲ್ಯಾಣೋತ್ಸವನ ಮಾಡೋದು. ಸೊ ಇಲ್ಲೆಲ್ಲ ಒಂದಷ್ಟು ಫೋಟೋಸ್ ತಗೊಂಡ್ವಿ. ಎಲ್ಲರೂ ತುಂಬ ಚೆನ್ನಾಗಿ ಮಲ್ಲಿಗೆ ಹೂದಲ್ಲಿ ಡೆಕೋರೇಷನ್ ಮಾಡಿದ್ರು ದೇವರಿಗೆ. ತೋರಿಸ್ತೀನಿ ಅದನ್ನು ಕ್ಲೋಸಪ್ಪಲ್ಲಿ ನೋಡಿ. ಎಷ್ಟು ಬ್ಯೂಟಿಫುಲ್ಲಾಗಿ ಡೆಕೋರೇಷನ್ ಮಾಡಿದಾರಲ್ಲ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ದೇವರ ಅಲಂಕಾರ. ಆ್ಯಂಡ್ ಇದನ್ನೆಲ್ಲ ನೋಡಿಕೊಂಡು ನಾವು ಒಳಗಡೆ ಹೋಗಿದ್ದೀವಿ. ಆ್ಯಂಡ್ ನಾನು ಅವ್ರಿಗೆ ಗೊತ್ತಿಲ್ದಿದ್ದಂಗೆ ಒಂದಷ್ಟು ವೀಡಿಯೋ ಮಾಡಿಬಿಟ್ಟೆ ದೇವ್ರದ್ದು. ಇರಲಿ, ನಿಮಗೂ ಕೂಡ ಎಲ್ಲರಿಗೂ ತೋರಿಸೋಣ ಅಂತ ಹೇಳ್ಬಿಟ್ಟು. ಸೊ ದೇವ್ರು ಕಾಣುತ್ತೆ ನೋಡಿ ಈಗ. ಇದೇ ಸೋಮೇಶ್ವರನ ದೇವಸ್ಥಾನ ಸೂಪರ್ ಆಗಿತ್ತು, ಒಳ್ಳೆ ಪಾಸಿಟಿವ್ ಎನರ್ಜಿ ಕೊಡುತ್ತೆ ಇಲ್ಲಿಗೆ ಹೋದರೆ. ಆ್ಯಂಡ್ ಇಷ್ಟೇ ವಿಡಿಯೋ ಮಾಡೋಕ್ಕಾಗಿದ್ದು. ಇನ್ನು ಸುತ್ತಮುತ್ತ ಎಲ್ಲ ಅದು ತುಂಬ ದೊಡ್ಡ ದೇವಸ್ಥಾನ, ಒಳಗಡೆ ಗರ್ಭಗುಡಿನೇ ಸಿಕ್ಕಾಪಟ್ಟೆ ದೊಡ್ಡದು, ಅದನ್ನೆಲ್ಲ ಮಾಡೋಕ್ಕಾಗಿಲ್ಲ.
ಹೋಗ್ತಾ ಇದಾರೆ.
ಆ್ಯಂಡ್ ಫೈನಲಿ ಇಲ್ಲಿ ಹೋಗ್ತಿದ್ದಾರೆ ನೋಡಿ.
ತೇರು ಎಳ್ಕೊಂಬರಕ್ಕೆ. ಇದು ಗೌರ್ಮೆಂಟ್ ಅಕ್ವೈರ್.
ಮದುವೆ ನಡೀತಿದೆ, ಬಟ್ ನನಗೆ ಕಾಣಲಿಲ್ಲ. ಆ ಗಗನ ಹೋಗಿ ನಿಂತಿದ್ದಾಳೆ ಅಲ್ಲಿ. ಸೊ ಅದನ್ನ ನೋಡ್ತಾ ಇದ್ದಾರೆ. ಆ್ಯಂಡ್ ನಾವು ಇಲ್ಲೆಲ್ಲ ರೌಂಡಿಂಗ್ ಮಾಡ್ಕೊಂಬರೋಣ ಅಂತ ಬಂದಿದ್ದೀವಿ. ಎಷ್ಟು ದೇವಸ್ಥಾನಗಳಿದೆ ನೋಡಿ. ಇದು ಭೀಮೇಶ್ವರ ಸ್ವಾಮಿ ದೇವಸ್ಥಾನ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನ.
ಚಂದ್ರಮೌಳೇಶ್ವರ ಸ್ವಾಮಿ ಸನ್ನಿಧಿ. ನೆಕ್ಸ್ಟ್
ಆ್ಯಂಡ್ ಇನ್ನೊಂದು ಬಂದು ಬರೀ ಲಿಂಗ ದೇವಸ್ಥಾನ ಇದೆ ಇಲ್ಲಿ. ಸೊ ಇನ್ನೊಂದು ಬಂದ್ಬಿಟ್ಟು ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ.
ಚಂದ್ರೇಶ್ವರ ಸ್ವಾಮಿ ನೋಡಮ್ಮ, ಇಲ್ಲೇ ಮೈಸೂರಾಗ ನೋಡ್ಬೇಕು ಅಂದಲ್ಲ. ಇದೇ ಹೂವು ಕೊಡೋದು ಇಲ್ಲಿ ಜಾಸ್ತಿ.
ಏನೋ ಹೂವು ಅಂತಾರಪ್ಪ ಇದನ್ನ.
ಅಯ್ಯ, ನಾವು ಲಿಂಗದ ಹೂವ ಅಂತೀರಮ್ಮ.
ತುಳಸಿ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇಲ್ಲಿದ್ದು ಪಾರ್ವತಿ ತಾಯಿದು. ಸೊ ಅಲ್ಲಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಬೆಳ್ಕೊಂಡಿತ್ತು ತುಳಸಿ ಹೂವು ತುಳಸಿ ಗಿಡ. ಹಾಗೆ ಅಲ್ಲಿ ಆಂಜನೇಯನ ದೇವಸ್ಥಾನ ಕೂಡ ಇತ್ತು. ಸೊ ಚಿಕ್ಕ ಆಂಜನೇಯನ ದೇವಸ್ಥಾನ, ದೊಡ್ಡ ಆಂಜನೇಯನ ದೇವಸ್ಥಾನ, ಅಲ್ಲೆಲ್ಲ ಒಂದಷ್ಟು ಫೋಟೋಸ್ ತಗೊಂಡ್ವಿ. ಆ್ಯಂಡ್ ಹಾಗೆ ಅಲ್ಲೆಲ್ಲ ಕೂತ್ಕೊಂಡು ಒಂದಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ ಇತ್ತು. ಆ್ಯಂಡ್ ಸೆಕೆಯಲ್ಲೇ ಏನು ಮಾಡೋದಕ್ಕಾಗಲ್ಲ ಅಲ್ವಾ, ಬಂದಿದ್ದೀವಿ, ಇನ್ನು ದೇವ್ರ ದರ್ಶನ ಪಡೀಲೇಬೇಕು ಅಂತ ಆ ರಥದ ಹತ್ರ ಎಲ್ಲರ ಹತ್ರನೂ ಒಂದೊಂದಷ್ಟು ಫೋಟೋಸ್ ತಗೊಂಡ್ವಿ. ಆ್ಯಂಡ್ ಹಾಗೆ beautiful capture of the day ಏನು ಅಂದರೆ ಇದು ಶಿವ ಮತ್ತು ಪಾರ್ವತಿದು ಫೋಟೋಸು. ಆ್ಯಂಡ್ ಫೈನಲಿ ಇದು ಸೋಮೇಶ್ವರನ ದೇವಸ್ಥಾನದ್ದು. ಆ್ಯಂಡ್ ಇದು ಬಂದು ನಂದೀಶ್ವರ, ಅದ್ರ ಅಪೋಸಿಟ್ ಆಗಿರುತ್ತಲ್ವ ಅದು. ಹಾಗೆ ಅಲ್ಲೆಲ್ಲ ಒಂದಷ್ಟು ತಗೊಂಡು ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಹತ್ರ, ಹಾಗೆ ಬೇರೆ ದೇವಸ್ಥಾನದ ಹತ್ರ ಎಲ್ಲ ತಗೊಂಡು ಬ್ಯಾಕ್ ಟು ಹೋಮ್ ಆಗ್ತೀವಿ.
ಫೈನಲಿ ಎಲ್ಲ ದೇವಸ್ಥಾನದ ಪೂಜೆ ಮುಗೀತು. ಯಪ್ಪ ಬಾಲವಿನಾಯಕ ಸ್ವಾಮಿ ಕಾಪಾಡಪ್ಪ. ಅಷ್ಟೇ, ಈಗ ಹೊರಡ್ತಾ ಇದೀವಿ. ಇಲ್ರಿ ಎಲ್ಲ ತೇರು ರಥ ರಥರೆಲ್ಲ ರೆಡಿ ಮಾಡ್ತಿದ್ದಾರೆ ಇನ್ನು. ಸ್ವೀಟ್ಸಲ್ಲಿ ಗುರು ಗುರು ನಾಯಕ್ ಸ್ವೀಟ್ಸ್ ಅಂತ ಸಿಕ್ಕಾಪಟ್ಟೆ ಫೇಮಸ್. ಯಾವಾಗೂ ನಾನು ಜಾಂಗಿರಿನು ಮತ್ತು ರಸಗುಲ್ಲ ತೊಗೊತಿದ್ದೆ ಅಷ್ಟೇ, ಅದನ್ನೇ ತಗೊಂಡಿದ್ದೀರಿ. ಈಗ ಎಲ್ಲ ಶುರು ಆಗ್ತಾ ಇದೆ. ಬೇಡ, ಹಾ, ಟ್ರಾಫಿಕ್ ಜಾಮ್ ಮಾಡ್ಬಿಟ್ರು, ಫುಲ್ ಬ್ಯಾರಿಕೇಡ್ ಹೇಳ್ಬಿಟ್ರು. ಹಾ, ಜನ ಇನ್ ರಶ್ ಆಗಿ ಹೋಗ್ತಾರೆ. ಫುಲ್ ಜಾಮ್ ಮಾಡಾಕ್ಬಿಟ್ರು ಈ ರೋಡ್ನ. ಹಸಿರು ಸೋಮೇಶ್ವರ ದೇವಸ್ಥಾನದಲ್ಲಿದ್ದೀವಿ. ಸೊ ಈಗೆಲ್ಲ ಪೂಜೆ ಮುಗ್ದಿದೆ, ತೇರು ಎಳಿತಾರೆ, ಇನ್ನೇನು ಒಂದು ಒನ್ ಅವರ್ ಅಂತ ಹೇಳಿದ್ದಾರೆ. ಸೊ ಅಲ್ಲಿವರೆಗೂ ಇರೋದಕ್ಕಾಗಲ್ಲ, ಹೇಗಿದ್ರು ಎಲ್ಲ ತೇರ್ ಹತ್ರ ಹೋಗಿ ಬಂದಿದ್ದೀವಿ, ನಮಸ್ಕಾರ ಎಲ್ಲ ಹಾಕೊಂಡು ಈಗ ಬ್ಯಾಕ್ ಟು ಹೋಮ್ ಆಗ್ತೀವಿ. ಸೊ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಯಾರ್ಯಾರು ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಪುನಃ ಸಬ್ಸ್ಕ್ರೈಬ್ ಮಾಡೋದೇನು ಅಗತ್ಯ ಇಲ್ಲ. So thank you so much, lots of love.